Welcome to R V tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ, ನಿನ್ನೆ ವಿಡಿಯೋದಲ್ಲಿ ನಾನು ಮಾರ್ಕಿಂಗ್ ವಿಡಿಯೋಸ್ ಎಲ್ಲ ಹಾಕಿದ್ದೆ. ಈಗ ಈ ವಿಡಿಯೋದಲ್ಲಿ ಏನು ತೋರಿಸ್ಕೊಡ್ತಿದ್ದೀನಿ ಅಂದರೆ, ಇದನ್ನು ಯಾವ ರೀತಿ ರಿಂಗ್ ಒಳಗಡೆ ಫಿಟ್ ಮಾಡ್ಕೊಂಡು ವರ್ಕ್ ಮಾಡೋದಕ್ಕೆ ಪರ್ಫೆಕ್ಟಾಗಿ ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂತ. ಈಗ ನೀವು ಬಿಗಿನರ್ಸು ಆಗ್ತಾ ಇರ್ತೀರ ಅಷ್ಟೇ, ನೀವು ವರ್ಕ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿರ್ತೀರ, ಅದನ್ನು ಯಾವ ಮೆಥಡಲ್ಲಿ ಹಾಕೋಬೇಕು ಅನ್ನೋದು ಗೊತ್ತಿಲ್ಲ ಅಂತಂದರೆ ನೀವು ವರ್ಕ್ ಮಾಡೋದಕ್ಕೆ ಆಗೋದಿಲ್ಲ. ಮತ್ತು ಅದು ಎಷ್ಟು ಫಿಟ್ಟಾಗಿ ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ನೋಡಿ, ತುಂಬ ಚಿಕ್ಕದಾಗಿ ಇರುತ್ತೆ ವಿಡಿಯೋ, ಕೊನೆವರೆಗೂ ನೋಡಿದ್ರೆ ನಿಮ್ಗೆ ತುಂಬಾ ಬೆನಿಫಿಟ್ ಇದೆ ಅಂತ ಹೇಳ್ತಾ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಈಗ ಈಗ ನೋಡಿ, ಇದು ರಿಂಗು ಎರಡು ರೀತಿ ಇರುತ್ತೆ. ಇದನ್ನು ಏನಕ್ಕೆ ಈ ರೀತಿ ಸುತ್ತಿದ್ದೀನಿ ಅಂದರೆ, ಇದು ಬಟ್ಟೆಗೆ ಯಾವುದೇ ಏಟ ಸ್ಕ್ರಾಚ್ ಆಗದೆ ಇರಲಿ ಅಂತೇಳಿ ಈ ರೀತಿ ಸುತ್ತಿರುವಂಥದ್ದು. ಈಗ ಇದನ್ನು ಇಲ್ಲಿಗೆ ಕೆಳಗಡೆಗೆ ಬಟ್ಟೆಯಿಂದ ಕೆಳಗಡೆಗೆ ಹಾಕೋಬೇಕು. ಇಲ್ಲಿ ನೋಡಿ, ಬಟ್ಟೆಯಿಂದ ಕೆಳಗಡೆಗೆ ಹಾಕ್ಕೋಬೇಕು. ಹಾಕೊಂಡಿದ್ದಾದ ನಂತರ ನೋಡಿ, ಇಲ್ಲಿ ಕರೆಕ್ಟಾಗಿ ಎಳ್ಕೋಬೇಕು. ನಮಗೆ ಕರೆಕ್ಟಾಗಿ ವರ್ಕ್ ಮಾಡೋದಕ್ಕೆ ಅದು ಜಾಗ ಸಾಕಾಗುವಷ್ಟು ನಾವು ಎಳ್ಕೋಬೇಕಾಗತ್ತೆ. ಎಳ್ಕೊಂಡಿದ್ದಾದಮೇಲೆ ಎಲ್ಲಿ ನೋಡ್ಕೋಬೇಕು ಅಂತಂದರೆ, ಇಲ್ಲಿ ನೋಡಿ, ಇಲ್ಲಿ ನಾವು ವರ್ಕ್ ಮಾಡೋದಕ್ಕೆ ಇದು ಎಡ್ಜಿಗೆ ಸಿಗಾಕೊಂಡ್ರೆ ವರ್ಕ್ ಮಾಡೋದಕ್ಕೆ ಆಗೋದಿಲ್ಲ. ಕರೆಕ್ಟಾಗಿ ನೋಡಿ ಹಾಕೋಬೇಕು. ಹಾಕ್ಕೊಂಡು ಈ ಮೇಲ್ಗಡೆ ಇರುವಂಥ ರಿಂಗನ್ನು ಈ ರೀತಿ ಫಿಟ್ ಮಾಡ್ಕೊಳ್ಳಿ. ಫಿಟ್ ಮಾಡ್ಕೊಂಡಿದ್ದಾದ ನಂತರ ಅದು ಹಂಗೆ ಬಿಡಬಾರ್ದು. ಫಸ್ಟು ಇಲ್ಲಿ ಸ್ವಲ್ಪ ಲೂಸ್ ಮಾಡ್ಕೋಬೇಕು. ಇಲ್ಲಿ ನಟ್ ಕೊಟ್ಟಿರ್ತಾರೆ ನೋಡಿ, ಇದನ್ನು ಈ ರೀತಿ ಲೂಸ್ ಮಾಡ್ಕೊಳ್ಳಿ. ಲೂಸ್ ಮಾಡ್ಕೊಂಡು ಇದನ್ನು ಈ ರೀತಿ ಹಾಕೋಬೇಕು. ಈಗ ಇಲ್ಲಿ ಈ ರೀತಿ ಫಿಟ್ ಆಯಿತು. ಫಿಟ್ ಆದ ನಂತರ ಇದನ್ನು ಇಲ್ಲಿ ನೋಡಿ, ಇದನ್ನು ಸ್ವಲ್ಪ ಬಿಗಿ ಮಾಡ್ಕೋಬೇಕು. ಫಸ್ಟು ಸ್ವಲ್ಪ ಬಿಗಿ ಮಾಡಿಕೊಂಡು ಅದನ್ನು ನೀಟಾಗಿ ಎಳ್ಕೋಬೇಕು. ಇದೆಲ್ಲನೂ ನೀಟಾಗಿ ರೆಡಿ ಮಾಡಿಕೊಂಡ್ರಷ್ಟೇ ನಿಮಗೆ ವರ್ಕ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲಾಂದರೆ ತುಂಬ ನಿಮಗೆ ವರ್ಕ್ ಮಾಡೋದಕ್ಕೆ ಆಗೋದಿಲ್ಲ ಅಂತಲೇ ಹೇಳ್ಬೋದು, ಆ ರೀತಿ ಆಗಿಬಿಡುತ್ತೆ ನೋಡಿ. ಈ ರೀತಿ ಮಾಡಿದ್ದೀನಲ್ವ, ಈಗ ಇದನ್ನು ಹಾಗೆ ಈ ರೀತಿ ಬಿಗಿ ಮಾಡ್ಕೋಬೇಕು. ಈ ನಟ್ಟು ಕರೆಕ್ಟಾಗಿ ಬಿಗಿ ಆಗಬೇಕು. ಇದನ್ನು ಅಷ್ಟು ಬಿಗಿ ಆದ ನಂತರ ಇಲ್ಲಿ ನಾವು ಬಟ್ಟೆನ ನೋಡ್ಕೋಬೇಕಾಗತ್ತೆ. ಬಟ್ಟೆನೇ ಹೇಗೆ ಅಂದರೆ ಸ್ವಲ್ಪ ಸ್ವಲ್ಪ ಈ ರೀತಿ ಎಳ್ಕೋಬೇಕು. ನೋಡಿ, ಕಾಣಿಸ್ತಿದೆಯಾ ನೋಡಿ, ಈ ರೀತಿ ಇದನ್ನು ನೀಟಾಗಿ ಈ ರೀತಿ ಎಳ್ಕೊಂಡು ಆದರೆ ಮಾತ್ರ ಇದು ಎಷ್ಟು ಫಿಟ್ ಆಗಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ ನೋಡಿ. ಇದು ಈ ರೀತಿ ರಿಂಕಲ್ಸ್ ಬರಬಾರ್ದು, ರಿಂಕಲ್ಸ್ ಎಲ್ಲ ನೀಟಾಗಿ ಹೋಗ್ಬಿಟ್ಟು ನೋಡಿ, ನಾವು ಸ್ಟಿಚ್ ಮಾಡೋದಕ್ಕೆ ಈ ರೀತಿ ನಾವು ಇದು ಹೊಡೆದ್ರೆ ಸೌಂಡ್ ಬರಬೇಕು ಟಕ್ ಅಂತ. ಆ ರೀತಿ ಆಗೋವರೆಗೂ ನಾವು ನೀಟಾಗಿ ಇದನ್ನು ಫಿಟ್ ಮಾಡ್ಕೋಬೇಕಾಗತ್ತೆ. ಫಿಟ್ ಮಾಡ್ಕೊಂಡು ನಾವು ನಾವು ಇದೇನಿದೆ ಎಲ್ಲ ಸ್ಟ್ಯಾಂಡು ಸ್ಟ್ಯಾಂಡ್ ಮೇಲೆ ಹಾಕ್ಬಿಟ್ಟು ನೋಡಿ, ಈ ರೀತಿ ವರ್ಕ್ ಮಾಡೋದಕ್ಕೆ ತುಂಬಾ ಈಸಿಯಾಗಿ ಬರುತ್ತೆ. ನೋಡಿ, ನೀಟಾಗಿ ಈ ರೀತಿ ಫುಲ್ಲು ಫಿಟ್, ಎಲ್ಲೂ ರಿಂಕಲ್ಸ್ ಇಲ್ಲದೆ ಇರೋ ರೀತಿ ಫಿಟ್ ಆಗಬೇಕು. ಈ ರೀತಿ ಆದ್ರಷ್ಟೇ ನಮಗೆ ವರ್ಕ್ ಮಾಡೋದಕ್ಕೆ ಸಾಧ್ಯ. ಈಗ ಈ ಥರ ನೋಡಿದ್ರೆಲ್ಲ ಫಿಟ್ ಮಾಡುವಂಥದ್ದನ್ನು, ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ವರ್ಕ್ ವಿಡಿಯೋ ಇರುತ್ತೆ, ಮಿಸ್ ಮಾಡದೆ ಯಾವ ರೀತಿ ನಾನು ವರ್ಕನ್ನು ಮಾಡ್ತೀನಿ, ಸಿಲ್ವರ್ ಕಲರ್ಗೆ ಯಾವ ರೀತಿ ಮ್ಯಾಚ್ ಮಾಡ್ತೀನಿ ಅನ್ನೋದನ್ನು ನೀವು ಮುಂದಿನ ವಿಡಿಯೋದಲ್ಲಿ ನೋಡ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು friends, thank you for watching.